ಈಗ ನಮಗೆ ಇಷ್ಟಪ್ಪ ಮೀನು ಸಿಕ್ಕಾಣಿ ಒಂದೇ ಬಾರಿಗೆ. ನೋಡಿ, ಇಷ್ಟು ಮಾಲು ಸಿಕ್ಕಿದೆ ನಮಗೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೋಗಿತ್ತಂದರೆ ಮಾಲ್ ಹಿಡುಕೆ, ಅದೇ ಬಾಟ್ಲಿ ಫಿಶಿಂಗ್. ಸುಮಾರು ದಿನ ಆಯಿತಾ ಈ ಬಾಟ್ಲಿಗೆ ಫಿಶಿಂಗ್ ಮಾಡೋಕೆ ಹೋಗಿದೆ. ಎಷ್ಟೋ ದಿನದ ನಂತರ ಹೋದಿತ್ತು. ಈಗ ನಾವು ಇವು ರೆಡಿ ಮಾಡಿದೆ, ಇವ್ ಸ್ವಲ್ಪ ದೊಡ್ಡ ಬಾಟ್ಲಿ ರೆಡಿ ಮಾಡಿದೆ. ಇದಕ್ಕೆ ಸಿಕ್ಕುತ್ತೆ ಇಲ್ಲ ಗೊತ್ತಿಲ್ಲ. ನೀವು ಹಿಡಿತೀರಾ? ಹಾಂ, ಹಿಡಿತೀಯಲ್ಲ? ಸಿಕ್ಕರೆ ಹೇಳ್ತೀಯಾ? ಹಾಂ, ಇದು ಸ್ವಲ್ಪ ಸಣ್ಣ ಬಾಟ್ಲಿ. ಈ ಥರ ಬಾಟ್ಲಿ ಎಲ್ಲ ರೆಡಿಲ್ಲ. ಈ ಥರ ಬಾಟ್ಲಿಗಾರು ಒಳಗೆ ಅದಕ್ಕೆ ವಾಪಸ್ ತಿರುಗಿ ಬಪ್ಕಾತಿಲ್ಲ, ಅದಕ್ಕೆ ತಿರುಗಿ ಬಪ್ಕಾಗ ಕಾಂಬ. ಒಂದು ಯಾವುದೋ ಪ್ಲೇಸಾಗಿ ಇವ ಮಾಲ್ ಕಂಡು ನಮ್ದಪ್ಪ. ಯಾವ ಪ್ಲೇಸ್ ಅಂತ ಹೇಳಿಲ್ಲ ಇನ್ನು, ಕರ್ಕೋತ್ ನಮ್ದು ಕಾಂಬ ಪ್ಲೇಸ್ ಹೆಂಗಿರುತ್ತೆ. ಈಗ ನಾವು ಇದೇ ದಾರಾಗ ಬಂತ ಬತ್ತ ಬತ್ತ ನಮ್ಮ ಪುನಿ ಬಾವ ಇದ್ರು, ಓಲ್ ಬತ್ತಿದ್ರು ಗಣಿ. ಅವನು ಬತ್ತೆ ಅಂದ, ಅದಕ್ಕೆ ಅವನಿಗೆ ಫೋನ್ ಮಾಡಿ ಅವನು ಕರ್ಕಂಡೀಗ ಹಾಬ್ದೆ. ನೀವು ಇಲ್ಲಿ ಹೋಗಿ ಕಾಣ್ತನಪ್ಪ. ಇದೇ ಇದೇ ಅನ್ಸುತ್ತೆ. ಇಲ್ಲೇ ಒಂದು ಸಣ್ಣಕ್ಕೆ ಒಂದು ತೋಡಿತ್ತ ಎಂದಿತ್ತ? ಹಾಂ, ಇತ್ತ ಆಚೆಗಿಲ್ಯಾ? ಹಾಂ, ಹೌದು, ದೊಡ್ಡ ಸೈಜಿಲ್ಲ ಬಿಡ. ತೋರಿಸ್ತೆ ಕಣೀಗ. ಹಿಡ್ಕ ಹಿಡ್ಕ. ಇಲ್ಲ ಇಲ್ಲಿ ಹೋಯ್ತಲ್ಲ ಬಿಡ.
ನೀ ಶಬ್ದಕ್ಕೆ ಬರ್ತದ.
ಇಲ್ಲ ಇಲ್ಲ ಇಲ್ಲ, ಓ ಇಲ್ಲೊಂಚೂರು ಓಡ್ತ. ಕಾರ್ ಇಟ್ಟ, ಕಾರ್ ಇಟ್ಟಂದ್ರೆ ಮಾಲಲ್ಲ ಹತ್ರ ಹೋಯ್ತೆ ಬಿಡ. ನೋಡಿ ಬಂದ ನೋಡಿ ಇವನು. ಮಾತಾಡ್ಬೇಡ. ಮಾಲಿತ್ತಿಲ್ಲ, ರಾಶಿ ಮಾಲಿತ್ತು. ಏಕೆ ತೋರಿಸಿಲ್ಲ? ಇಲ್ಲಿ ಕಾಣಿ ಇಲ್ಲ, ಈ ದಪ್ಪದ ಮಾಲಿಲ್ಲ, ಸರಿ ತೋರುದಿಲ್ಲ. ಅಲ್ಲಿ ಓಡತ್ ಕಾಣಿ. ಹೋಗ್ಬೇಡ, ಬೆನ್ ಮೇಲೆ ಗಾಯ ಐತೆ, ಯಾವುದು ಬಾಲಿನ ತಪ್ಸೆ ಅಲ್ಲಿ ಕಾಣಿ, ಇಲ್ಲಿ ಓಡತ್ ಕಾಣಿ, ಬೆನ್ ಮೇಲೆ ಗಾಯ ಐತೆ. ಇಲ್ಲಿ ಬಂತು ಕಾಣಿ, ಮಾಲ್ ಬಂತು ಬಾಟ್ಲಿ ಹತ್ರ. ಇಲ್ಲಿ ಕಾಣಿ, ಇಲ್ಲಿ ಕಾಣಿ, ಓಡತ್ ಕಾಣಿ, ಹತ್ಲಾಗ ಓಡತ್ ಕಾಣಿ. ಇಲ್ಲಿ ಕಾಣಿ ಮಾಲ್ ಯಾವ ಥರ ಬತ್ತಂದು ತೋರತ್ ಕಾಣಿ. ಅದು ಬಾಟಲ್ಲ ಅಲ್ಲೇ ತಿರುಗಾಡ್ತಿತ್ತು ಕಾಣಿ. ಎರಡು ಮೂರು ಒಳಗಿತ್ತು ಅದು. ಆ ಬಾಟ್ಲಿ ಆತ್ಲೆ ಗಿಡ, ಸಣ್ಣ ಬಾಟ್ಲಿ ಪಕ್ಕ ಬಂದದ್ದು.
ಬೀಸ್ಬರಿ ತಬ್ದ ಬೀಸ ಬೀಸ್ಬರಿ ತಬ್ದ
ನಮ್ಮನೆಗೆ
ತಬ್ದ ಈ ಥರ ಇದ್ದಾರೆ ಒಂದು ಬೀಸಲ ಎಲ್ಲಿಗೆ ಹಾಕ್ತ ಕೊಟ್ಟೆ ಗಿಡ ಬಳ್ಳಿ ತಮಾಷೆ. ಈಗ ಕಾಣಿ ಅದ್ರ ಒಳಗೆ ಹೋಯ್ತು ಮಾಲು. ಇಲ್ಲೇ ಇತ್ತು ಬಾಟ್ಲಿ ಹೋಯ್ತಾ? ತಡಿ ತಡಿ ತಡಿ, ಸ್ವಲ್ಪ ಹೋಯ್ತು ಒಳಗೆ. ಹೋಯ್ತು ಹೋಯ್ತು, ಸ್ವಲ್ಪ ಎರಡು ಮೂರು ಹೋಯ್ತು. ಸುಮ್ಮನೆ ಸುಮ್ಮನೆ ಒಳಗೆ ಹೋಯ್ಲ್ಲ, ಎಲ್ಲ ಹೆರ್ಗೋಯ್ತು, ಎಲ್ಲ ಹೆರ್ಗೋಯ್ತು. ಇಲ್ಲ ಇಲ್ಲ ಇಲ್ಲ, ಒಳಗೆ. ಹಾರತ್ತೆ ಒಳಗಡೆ. ಎಲ್ಲ ಹಾರೋಯ್ತು ಕಡೆ ಸಾಯಲಿ. ನಾನೀಗ ಇಲ್ಲೇ ಬಾಟ್ಲಿ ಹುಡ್ಕಂತ ಬಂದ, ಅಷ್ಟ್ರೊಳಗೆ ಮಾಲ್ ಹಿಡ್ದ ಕಡೆ. ತೋರ್ಸ ಮಾಲ್ ತೋರ್ಸ, ಎಷ್ಟಿತ್ತ? ಎರಡು ಹಾರ ಆಯ್ತಾ? ಮೂರು ಆಯ್ತು. ಕೆಡ ಕಡ ನೋಡಿ ಗಾಯ್ಸ್, ಒಂದು ಮುಲಾಟ್ ಫಿಶ್ ಆಗಿದೆ ನಮಗೆ. ಈಗ ಇದು ಯಾವ ಥರ ಆಗುದು ಅಂದ್ರೆ ನಾಳೆ ಈ ಸಮಾಯಕ ಸಾಕು ಸಾಕ.
ಸ್ವಲ್ಪ ಸ್ವಲ್ಪ ಆತ.
ಈಗ ಒಂದು ಮಾಲ್ ಆಯ್ತು, ಇದಕ್ಕೆ ಒಂದು ಜರಿ ತರ್ತದೆ. ಇಲ್ಲಿ ಕಾಣಿ ಯಾವ ದಪ್ಪದ ಮಾಲ್ ಅಂದೇಳಿ ಎಷ್ಟು ರಾಸಿ ಇತ್ತು. ನೀರು ಕಮ್ಮಿ ಇತ್ತು, ನೀರು ಅಂತ ಜಾಸ್ತಿ ಇದೆಯಲ್ಲ, ಪಕ್ಕ ಸಿಗ್ತಿತ್ತು ಮಾಲ್. ದಿವಸ ರೆಡಿರ ಹಾರೋಯ್ತು ಮಾರೇಸಿ. ಒಂದಿತ್ತು ಕಡ ಸಣ್ಣದಿತ್ತ. ಇಲ್ಲ ತಗೋ, ಇಲ್ಲ ತಗೋ, ಇಲ್ಲ ತಗೋ.
ಮರಿ ಅದ.
ಇದಕ್ಕೆ ತಡಿ ತಡಿ, ಬೀಸಿ ಬೇಡ. ಎರಡನೇ ಮಾಲ್ ಕ್ಯಾಚ್ ಆಯ್ತು.
ಇದೆ ಅಂತಿದ ಹೆಚ್ಚು
ಸರಿ.
ಯಾರು ಪಿಲ್ಲೋ ಬರ್ಲಿಕ್ಕೆ ಅಂದ್ರೆ ಪಟ್ಟಿದೆ.
ಒಂದು ಮಾಡ್ಕಪ್ಪ ಹೇಳ ತಗೋಪ್ಪ ಪಟ್ಟ. ನಾನು ಹುಡುಕಂತ ಅಷ್ಟರೊಳಗೆ ಇವ ಇಲ್ಲಿ ಹಿಡ್ದ.
ಬ್ಯಾಲಿಗೆ.
ಈಗ ಮತ್ತೆ ಬಾಟ್ಲಿ ಹತ್ರ ಬಂತ ಕಾಣಿ. ಬಾಟ್ಲಿ ಒಳ ಬತ್ತಿಲ್ಲ ಕಾಣಿ, ಮುಂದೆ ಇತ್ತು ಕಾಣಿ ಅದು. ಇಸಾ ತಡಿ ತಡಿ, ನೀ ಅನ್ಬೇಡ ತಡಿ. ಚೂರು ಇಲ್ಲಿ ಕೈಯಲ್ಲಿ ಅಂದಾರ್ಸೋದು ಗೊತ್ತಾಗ್ತದೆ ಅದಕ್ಕೆ. ಈ ಕಾಣಿ ಬಂದು ಬಂದು ಹೆಂಗೆ ಹೊತ್ತ ಕಾಣಿ. ಒಂದು ಎರಡು ಹಾರ ಬಂತು ಬಂತು ಬಂತು, ಎರಡು ಮೂರು ಬಂತು, ಎರಡು ಮೂರು ಬಂತು. ಐಟಮ್ ಪೀಸ್ ಇದು. ಇಲ್ಲಿ ಇಲ್ಲಿ ಬೇಡ, ಇಲ್ಲಿ ಬೇಡ.
ನೀವು ನೀವು ನೀವು.
ಚಿಂಚಿಡಿಂಗ್ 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 ಚಿಂಚಿಡಿಂಗ್. ಮೂರು ಮಾಲ್ಕಣಿ ಎದ್ರಿಗೆ ಒಂದು ದೊಡ್ಡ ಸೈಜ್ ಮಿಡಿ ಕಾಡತ್ ಕಡಿ. 1 2 3. ಇವತ್ತೊಂದು ಬೋನಸ್ ಮಾಡ್ಕೊ, ರೈಸ್ ತಿನ್ ಬೋನಸ್ ಮಾಡ್ಕೊ. ನಮ್ಗೆ ಮಾಲ್ ಹೆಕ್ಕಿ ಇದಕ್ಕೆ ಹಾಕಿ ಕೆಲಸ. ನೋಡಿ ನಮ್ಮ ಬ್ರೋ ಒಂದು ಹಿಡಿದ್ರೆ ಸಣ್ಣ ಸೈಜಾರೆ ಇರಲಿ, ಯಾವ್ದಾದ್ರು ಮಾಲೆ ಅಲ್ಲ. ಇದು ಬೇಕಾಗಲ್ಲ ಸಣ್ಣ ಸೈಜ. ನಾವು ಸಣ್ಣ ಸೈಜ್ ಮೇಲೆ ಹಿಡ್ದಿಲ್ಲ, ಅಂತಕಂದ್ರೆ ಅದಕ್ಕೆ ಮಾರುಕವಾರು ರೇಟ್ ಇರುವುದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ದೊಡ್ಡ ಸೈಜೆಲ್ಲ ಹಿಡ್ಕೊಂಡು ಕಾಂಬ ಇವತ್ತು ರೈಸ್ ತಿಮ್ಗೆ ಅಂತಾರೆ ಬೋನಸ್ ಆತ ಅಂದೇಳಿ. ಈಗ ಒಂದು ತೆಪ್ಪ ಮಾಲ್ ಬಂತು, ಒಬ್ಬ ಬಾಟ್ಲಿ ಹತ್ರ ಬಂತು ಕಾಣಿ, ಓಡಾಯ್ತು ವಾಪಸ್. ಒಂದ್ಸಲ ಕಾಣ್ತಂದ್ರೆ ಅಲ್ಲೇ ವಾಪಸ್ ತಿರುಗಿ ತಿರುಗಿ ಬತ್ತೇ ಇರುತ್ತೆ. ಹ್ಯಾಂಗ್ ಬಾಯಿ ಮಾಡುತ್ತೆ ಗಣಿ ಮತ್ತೆ ಓಡಾಯ್ತು ಕಾಣಿ. ಮಾಯದ ಹಿಟ್ಟಿನ ಪ್ರೇಮಿ ಮಾಲ್ ಮೀನೆಲ್ಲ. ಹೈ ಹೈ ಎಂತ ಕಾಣ್ತೀಯಾ? ಏ ಕಾಣ್ತ ಗಡಿ ಏಟ್ ಬೇಡ ಅಲ್ಲ, ಹಂಗೆ ಅರ್ಥ ಐತಲ್ಲ
ಅಲ್ದ ನೀರ್ ಮುಗೋಯ್ಲಿ ಅಂತ ಹಾಕಿದ್ದೀನಿ. ಅದು ಗಡ್ಬಿಡಿ ಮಾಡಿ ಓಡತ್ತ ಕೂಡ.
ದೊಡ್ಡ ಬಿಡಿ ಮಾಡುದಂದ್ರೆ ಈಗ ಜರಿ ಹಾಕ್ತೀವಿ, ಜರಿ ಹಾಕಿ ಮತ್ತೊಂದು ಸರಿ ಕಾಣಿ ಇದಕ್ಕೆ ಹಾಕ್ತೀವಿ ಜರಿ ಹಾಕಂದ್ರೆ ಮತ್ತೆ ಹಂಗೆ ಏನಿಲ್ಲ ಕೆಲಸ ಕೊಟ್ಟಿಗೆ ಗೊತ್ತ ಗಡಿ.
ಅದೇ ನೀ ಅದು ಹಾರತ್ತ ಕಡ.
ಈಗ ಕಾಣಿ ಈಗ ಸಿಕ್ಕಲ್ ಸೈಜ್ ಮೊಲಾಟ್ ಫಿಶಿಂಗ್ ದೊಡ್ಡದು ಕಾಣಿ. ಐಟಮ್ ಆಯ್ತಣ್ಣ ಇದು ಒಂದು ಐಸಿಕ್ ಈಗ
ಮಾಡುದು ಸೈಲ್
ಮತ್ತೆ ಡ್ರೈ ಅಪ್ ಕಾಣಿ ಜಾಸ್ತಿ.
ಡ್ರೈ ಎಲ್ಲ ಪಟ್ಟೆ ಎತ್ತೊತ್ತಿ ನೀರು ಸರ್ಗುಡ್ಕ ಹೋಯ್ಕ, ಅದಕ್ಕೆ ನೀರು ಇರುತ್ತಾಗ.
ಈಗ ಕಾಣಿ ಇಲ್ಲ ಸಣ್ಣ ಮಾಲಿಡೋಕೆಲ್ಲ ರೆಡಿ ಆತಿತ್ತು ಸಣ್ಣ ಸಣ್ಣ ಬಾಟ್ಲಿ.
ಸಣ್ಣ ಸಣ್ಣ ಬಾಟ್ಲಿ.
ಈ ಕಡೆ ಎರಡು ಬದಿ ಕೊಟ್ಬಿಡ, ಎರಡು ಬದಿ ಕೊಟ್ರೆ ಆತಿಲ್ಲ ಅದು ಒಳ ಹೋಗ್ದಂಗೆ
ಹ್ಞೂ ಗೊತ್ತಿಲ್ಲ.
ಒಳ ಹಂಗ ಅದೇ ಹೇಳದ್ ನಾನು.
ಒಂದು
ಅಲ್ಲಿ ಎಷ್ಟು ಕೊಲ ಆಯ್ಕತ್ತಲ್ಲ ಹಂಗಾರೆ.
ಬೇಡ, ಒಳ ಹೋಗ್ತಿದೆ.
ಅದೇ ಒಳಗೆ ಹೋಯ್ಕಲ್ಲ
ಹಂಗಾರೆ ಮತ್ತೆ ಸುಲಭ ಅಲ್ಲ ಮತ್ತೆ.
ಒಂದೇ ಬದಿ ಕೊಟ್ರೆ
ತೋಲ್ಕಟ್ಟು ಪ್ರೀತಿಯ.
ಆ ಮಾಲ್ ಓಡ್ಸಕ್ತಗಳ ಈಗ ಈ ಪುನಿಗಳ ಓಡ್ತಾಕದ ಬಂತು ಬಂತು ಅಂತಪ್ಪ. ಹಂಗೆ ಒಂದು ಉದ್ರದ್ದಲ್ಲ, ಅರ್ಧ ಬಂದಿದೆ.
ಅರ್ಧ ಒಳಗೆ ಹೋಯ್ತು ಕಡೆ. ಮೇಗ ತುಳು ತುಳುಕು ಮಾಡ್ತಾರೆ ಬಿಡದೆ ಕಡೆ ಮುಳ್ಳ.
ಇಲ್ಲ ಇಲ್ಲ, ಇಲ್ಲ, ಇಲ್ಲ. ನೀರು ಹಿಡ್ಕ. ಈಗ ಒಂದು ಒಳ್ಳೆ ಸೈಜಿನ ಮಾರು ಸಿಗ್ತೇನೆ.
ಅದೆಂತ ಗಡು ಒತ್ತು ಹೆಟ್ಟೆ ತುಳು ತುಳು ಮಾಡ್ತಾರಲ್ಲ ಮಾನ್ ಬತ್ತು
ಮತ್ತೊಂದು ಆಯ್ತು ಈಗ.
ಐಚಿಗಾರ.
ಇಲ್ಲೊಂದು ಸಿಕ್ತು, ಇನ್ನೊಂದು ಸಿಕ್ತು. ಈಗ ಒಟ್ಟು ಎರಡು ಮಾರು ಸಿಕ್ಕಿತ್ತು ಕಾಣಿ. ಇದೊಂದು ಹಿಂಗೆ ಇರ್ಕೊಂಡು ತಮ್ಮನೇ ಬೇಕಾ.
ಮೈದಾಕ್ ಮೈದಾಕ್.
ನೀನು ಸಿಕ್ಕಕ್ಕೂ ವೀಡಿಯೋ ಮಾಡಿ ಸಾಕು.
ಅಕ್ಕನ ಕಾರೋಕೆ.
ನಿಮ್ಗೆ ಮಾರ್ಕ್ ಈಗ. ನೀರು ಹೋಗ್ಬೇಕು ಮಾರ್ಕ್ ಇಲ್ಲ.
ಮಂಡಿ ಹತ್ರ ತಿರ್ಸಿ, ಹತ್ರ ತಿರ್ಸಿ ಹಾಕಿ ಮಂಡಿ. ಅದು ಮಂಡಿ ಹಿಂಗೆ ಒಳಗೆ ಬಂದಿತ್ತು.
ಅದು ಹಿಂಗ್ ಬಂದ್ ಬರುತ್ತಾ?
ನೀ ಮ್ಯಾಲ ಹಾಕ ಜಾಸ್ತಿ ಇದೆ, ಅದು ಗೊತ್ತಿಲ್ಲ. ಈಗ ನಮ್ಗೆ ಸಿಕ್ಕದ ಮಾಲ್ ತೊಳುದೀಗ ನೀರು ಹಾಕಿ. ಆ ಜೇರಿ, ಅದು ಹಾಳಿ ಜೇರಿ ಹಾಕಿ ಬಂದಿತ್ತ. ಇಷ್ಟಪ್ಪ ಮಾಲ್ ಸಿಕ್ಕಿತ್ತು ಕಾಣಿ. ಲೈಕ್ ಮಾಡಿ ತೊಳಿ ಆಗಡ. ಆಸಿಯಾ ಅಯ್ಯ ಮಾಲ.
ಮಣ್ಣಿಗೆಲ್ಲ ಹಾಕಿರ್ಗಡ.
ಈಚೆ ಜೋಳ ತಿರುಗದ. ದೊಡ್ಡದು ಒಂದೆರಡು ಮೂರು ದೊಡ್ಡದಿತ್ತು. ಸೈಡ್ ಸ್ವಲ್ಪ. ನೋಡಿ, ಇಷ್ಟು ಮಾಲು ಸಿಕ್ಕಿದೆ ನಮಗೆ. ಈಗ ನಾವು ಮಾಲ್ ಹಿಡಕ್ ಹೋಯ್ ಬಂತ. ಅಲ್ಲಿ ಎಂತ ಆಯ್ತಂದ್ರೆ ಸುಮಾರು ತರಿ ಆಯ್ತು. ಈಗ ಲಾಸ್ಟ್ ಅಷ್ಟು ಏನೋ ಸಿಕ್ಕಿಲ್ಲ. ಫಸ್ಟಿಗೆ ಬಂದ್ರೆ ಕೂಡ ಒಳ್ಳೆ ಸಿಕ್ಕಿತೈತೆ. ಮಾಲ್ ರಾಶಿ ಇತ್ತ, ಅದ್ ನೀರು ತೋರುತ್ತಾ. ನಾವು ಹಗುರ್ ಕೈ ಅಂದ್ರು ಕಾಲು ಅಂದ್ರು ಅದು ಗುದತ್ ಪಟ್ಟ ಓಡತ್ತ. ಮತ್ತು ಜನ ಜಾಸ್ತಿ ಇತ್ತು. ನಾವು ಅದೊಂದು ಇಬ್ಬರೆಲ್ಲ ಬಂದಿರ ಸಿಕ್ತಿತ್ತು ಪಕ್ಕ. ಜನ ಜಾಸ್ತಿ ಇರ್ತಾರ, ಅವ್ರು ಆಚೆ ಈಚೆ ಎಲ್ಲ ಓಡಾಡ್ತಿರ್ತಾರೆ, ಮಾತಾಡ್ತಿರ್ತಾರಲ್ಲ, ಅಷ್ಟೊತ್ತಿಗೆ ಅದು ಓಡೋದು. ಈಗ ಇಲ್ಲೇ ಮೈದಾ ಹಿಟ್ಟು ಹಾಕೊಂಡು ಒಂದು ಬಲಿ ಬೀಸ್ತಾ.
ಆ ಬದಿ ಹೈತು, ಆ ಬದಿ ಹೈತು, ಹಗುರ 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 ಹೇಳ್ಕ.
ಹಗೂರ ಕಣ್ಕ ಈಗ ಎಲ್ಲ ಬದಿ ಇತ್ತ.
ಏ, ಹಗುರ, ಹಗುರ.
ಓಲ್ ತೋರತ್ತೆ ಒಂದು.
ತೋರ್ಸ್ಕೊಂತ ಹಗುರ. ಟೈಟ್ ಮಾಡಿ, ಇದು ಇದು ಹೇಳ್ಕ, ಇದು ಕಣ್ಣೆ, ಮುಂದೆ ಬಿಡ, ಹಾ, ಹಗುರ.
ತಗ, ಬರ್ಲಿ ಬರ್ಲಿ.
ಹಗುರ, ಹಗುರ, ಕೆಳಗೆ ಸ್ವಲ್ಪ, ಕೆಳಗೆ, ಕೆಳಗೆ ಸ್ವಲ್ಪ.
ಸುಮಾರು ಮಾಲಿದೀತ.
ಅದು ಸುಮಾರು ಇರುತ್ತೆ.
ಕರ್ಸಿಯ.
ಕರ್ಸಿಯ.
ಕರ್ಸಿ ಯಾರು ಹೊಡಿದ ಬರ್ಲಿ.
ಕರ್ಸಿಯ, ಕರ್ಸಿಯ.
ಸುಮಾರು ಮೀನು ಇತ್ತ ಅದು ಐಟಮ್ ಗೋಲಿ ಐತಲ್ಲ.
ಆಗಲೆಲ್ಲರೂ ಕಾಲಿಗೆ ಇಳಿಸ್ದಿರ್ತಲ್ಲ.
ತಡಿ, ತಡಿ, ಹಾಗೆ
ಹಂಗೆ ಇದಲ್ಲ. ಉದ್ರತ್ತಿ ಮೀನೆಲ್ಲ. ಸೊಟ್ಟೆ ಮೇಲೆ ತಗೋ.
ಮ್ಯಾಲ ಕರ್ಸಿ ಅಲ್ಲ.
ಮಾಲ್ ಅಲ್ಲದೆ
ನೋಡಿ ಗೈಸ್, ಮೀನುಗಳು ಜಾಮ್ ಆಗಿವೆ.
ಕರ್ಸಿ ಸಿಲಪ್ಪ.
ಇಲ್ಲಪ್ಪ.
ಕರ್ಸಿ ಮೀನು ಸಿಲಪಲ್ಲ ಇತ್ತು.
ಹೌದಾ?
ಬಾಟ್ಲೆಲ್ಲ ಬಂತ ಕಾಯಿ ಬೀಳುತ್ತಲ್ಲ ಪಣಕ.
ಇನ್ನಲ್ಲಿ ಬೀಸದ.
ಇನ್ನೆಲ್ಲಿ ಬೀಸಿರೋದು?
ಅಲ್ಲೊಂದು ಬೀಸ, ಅಲ್ಲೊಂದು ಬೀಸ.
ಎಲ್ಲ ಅಂಗಡಿಗೆ ನೀವೇ ಬೀಸ್, ನಾವು
ಹಿಡ್ಕ ಹಿಡ್ಕ. ಈಗ ನಮಗೆ ಇಷ್ಟಪ್ಪ ಮೀನು ಸಿಕ್ಕಾಣಿ ಒಂದೇ ಬಾರಿಗೆ.
ಜರಿದವ ಜರಿದವ.
ಮತ್ತೆ ಎಂತ ಅಂದರೆ ನಿನ್ನೆ ಮಾಲೆ ಹಿಡಿದು ಮತ್ತು ಇವತ್ತು ಮಾಲೆ ಹಿಡಿದೆಲ್ಲ ಸೇರಿಸಿ ವಿಡಿಯೋ ಹಾಕ್ತಿದ್ದೆ. 2 ದಿನದ ಲಾಗು. ಐಟಮ್ ಮೀನಾಗಿದೆ ಗೆಳೆಯರಿ.
ಒಂದೇ ಬಲಿ.
ಬೀಸಿದವರು ಇವರೇ.
ಮುಳ್ಳೆಲ್ಲ ಗಡಿ.
ಮತ್ತು ನಿಮಗೆ ಅದರ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.